ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Gsp Colours channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಿರುವಂಥ ಮಾಹಿತಿ ಯಾವುದು ಅಂತಂದರೆ, LPG gas ಕನೆಕ್ಷನ್ನ ಹೊಂದಿದಂಥವರು eKYC ಮಾಡಿಸುವುದು ಹೇಗೆ, ಜೊತೆಗೆ ಕೊನೆಯ ದಿನಾಂಕ ಯಾವಾಗ, ಅಂದರೆ ನೀವು eKYCನ ಮಾಡಿಸಬೇಕಾದ್ರೆ ಕೊನೆಯ ದಿನಾಂಕ ಯಾವಾಗ, eKYC ಮಾಡಿಸಬೇಕಾದ್ರೆ ಯಾವೆಲ್ಲ ದಾಖಲಾತಿಗಳನ್ನ ಕೊಡಬೇಕಾಗುತ್ತೆ, eKYC ಮಾಡಿಸುವುದರಿಂದ ಸಬ್ಸಿಡಿಯ ಹಣ ಜಾಸ್ತಿ ಬರುತ್ತಾ, eKYC ಮಾಡಿಸುವುದರಿಂದ ನಿಮ್ಮ ಒಂದು ಸಿಲಿಂಡರ್ನ ಬೆಲೆ ಕಡಿಮೆ ಆಗುತ್ತಾ, eKYC ಯಾಕೆ ಮಾಡಿಸಬೇಕು, ಮುಖ್ಯವಾಗಿರುವಂಥದ್ದು eKYC ಮಾಡಿಸುವುದರಿಂದ ಸಿಗುವಂಥ ಲಾಭಗಳೇನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಗ್ಯಾಸ್ ಕನೆಕ್ಷನ್ eKYC ಯಾಕೆ ಮಾಡಿಸಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಾವು ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Gsp Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. LPG gas ಕನೆಕ್ಷನ್ನ ಪಡೆದುಕೊಂಡಂಥವರು ಯಾವ ರೀತಿಯಾಗಿ eKYCನ ಮಾಡಿಸಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಭಾರತ್ ಗ್ಯಾಸ್ ಆಗಿರ್ಬೋದು ಅಥವಾ HP ಗ್ಯಾಸ್ ಆಗಿರ್ಬೋದು ಅಥವಾ ಇಂಡಿಯನ್ ಗ್ಯಾಸ್ ಕನೆಕ್ಷನ್ ಆಗಿರ್ಬೋದು. ಸೊ ನಿಮ್ಮ ಒಂದು ಹತ್ತಿರದ ಏಜೆನ್ಸಿಗೆ ಭೇಟಿ ನೀಡಿ ನೀವು ಅಲ್ಲಿ eKYCನ ಮಾಡಿಸ್ಬೋದಾಗಿದೆ. ಸೊ eKYCನ ನೀವು ಮಾಡಿಸಬೇಕಾಗಿತ್ತು ಅಂತಂದರೆ ಯಾವೆಲ್ಲ ದಾಖಲಾತಿಗಳನ್ನ ಕೊಡಬೇಕಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ನ ನೀವು ಕಡ್ಡಾಯವಾಗಿ ಕೊಡಲೇಬೇಕಾಗಿರುತ್ತೆ. ನೀವು ಗ್ಯಾಸ್ ಕನೆಕ್ಷನ್ನ ಪಡಿಬೇಕಾದ್ರೆ ನಿಮಗೆ ಕೊಟ್ಟಿರುವಂಥ ಪಾಸ್ಬುಕ್ ಕೂಡ ಇಲ್ಲಿ ಕೊಡಬೇಕಾಗಿರುತ್ತೆ. ಅಂದರೆ ಗ್ಯಾಸ್ ಕನೆಕ್ಷನ್ ಪಾಸ್ಬುಕ್ ಅಂತ ಹೇಳ್ತಾರೆ. ಸೊ ಆ ಒಂದು ಪಾಸ್ಬುಕ್ನ ನೀವು ಕೊಡಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಬ್ಯಾಂಕ್ ಅಕೌಂಟ್ ಅಥವಾ ಬ್ಯಾಂಕ್ ಪಾಸ್ಬುಕ್ನ ಕೂಡ ಇಲ್ಲಿ ಕೊಡಬೇಕಾಗಿರುತ್ತೆ. ಸೊ ಈ ಮೂರು ದಾಖಲಾತಿಗಳನ್ನ ಕೊಟ್ಟು ನೀವು eKYCನ ಮಾಡಿಸಬಹುದಾಗಿದೆ. eKYC ಮಾಡಿಸಬೇಕಾದ್ರೆ ಕೊನೆಯ ದಿನಾಂಕ ಯಾವಾಗ, ಮುಖ್ಯವಾಗಿ ಎಲ್ಲರೂ ಕೇಳ್ತಿರುವಂಥದ್ದು ಕೊನೆಯ ದಿನಾಂಕ ಅಂತ ಕೇಳ್ತಾ ಇದ್ದಾರೆ. ಸೊ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳಿದ್ರೆ, ಇಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಕೊನೆಯ ದಿನಾಂಕವನ್ನು ಕೊಟ್ಟಿಲ್ಲ ಅಥವಾ ಮಾಹಿತಿನ ಹೊರಡಿಸಿಲ್ಲ. ಸೊ ಅದರಿಂದಾಗಿ ನೀವು ಇನ್ನೂ 3-4 ತಿಂಗಳವರೆಗೂ eKYCನ ಮಾಡಿಸಬಹುದಾಗಿದೆ. ಆರಾಮವಾಗಿ eKYCನ ಮಾಡಿಸ್ಬೋದು. eKYC ಮಾಡಿಸೋದ್ರಿಂದ ಸಬ್ಸಿಡಿಯ ಹಣ ಜಾಸ್ತಿ ಸಿಗುತ್ತಾ ಅಂದರೆ, ನೀವು ಗ್ಯಾಸ್ ಕನೆಕ್ಷನ್ನ ಪಡೆದುಕೊಂಡ ನಂತರ ನೀವು ತಿಂಗಳು ತಿಂಗಳು ಗ್ಯಾಸ್ ಸಿಲಿಂಡರ್ನ ಪಡೆದುಕೊಳ್ತಾ ಇರ್ತೀರ. ಸೊ ಪಡೆದುಕೊಳ್ಳುವಾಗ ನಿಮಗೆ ಇಲ್ಲಿ ಸಬ್ಸಿಡಿ ರೂಪದಲ್ಲಿ ಸರ್ಕಾರದಿಂದ ಹಣ ಸಿಗ್ತಾ ಇರುತ್ತೆ. ಸೊ ಆ ಒಂದು ಸಬ್ಸಿಡಿಯ ಹಣ ಜಾಸ್ತಿ ಸಿಗುತ್ತಾ ಅಂತ ನೀವು ಕೇಳ್ಬೋದು, ಅಂದರೆ eKYC ಮಾಡಿಸೋದ್ರಿಂದ. ಸೊ ಇಲ್ಲಿ eKYC ಮಾಡಿಸೋದ್ರಿಂದ ಯಾವುದೇ ರೀತಿಯಾದಂಥ ಸಬ್ಸಿಡಿ ಹಣ ಜಾಸ್ತಿ ಸಿಗಲ್ಲ. ಸೊ ನಿಮಗೆ ಮೊದಲು ಎಷ್ಟು ಹಣ ಸಿಗ್ತಾ ಇತ್ತು, ಸೊ ಅಷ್ಟೇ ಹಣ ಇಲ್ಲಿ eKYC ಮಾಡಿದ್ರು ಕೂಡ ಇಲ್ಲಿ ಸಿಗ್ತಾ ಇರುತ್ತೆ ನಿಮಗೆ. ಎರಡನೇದಾಗಿರುವಂಥದ್ದು, eKYC ಮಾಡಿಸೋದ್ರಿಂದ ನಿಮ್ಮ ಒಂದು ಸಿಲಿಂಡರ್ನ ಬೆಲೆ ಕಡಿಮೆ ಆಗುತ್ತಾ, ಅಂದರೆ ನೀವು HP ಗ್ಯಾಸ್ ಅಥವಾ ಭಾರತ್ ಗ್ಯಾಸ್ ಅಥವಾ ಇಂಡಿಯನ್ ಗ್ಯಾಸ್ ಕನೆಕ್ಷನ್ನ ನೀವು ಪಡೆದುಕೊಂಡಿದ್ರೆ ಸೊ ಆ ಒಂದು ಸಿಲಿಂಡರ್ನ ಬೆಲೆ ಕಡಿಮೆ ಆಗುತ್ತಾ ಅಂತ ಕೇಳಿದ್ರೆ, ಇಲ್ಲಿ ಯಾವುದೇ ರೀತಿಯಾದಂಥ ಬೆಲೆ ಕೂಡ ಇಲ್ಲಿ ಕಡಿಮೆ ಆಗಲ್ಲ. eKYC ಮಾಡಿಸೋದ್ರಿಂದ ನೀವು ತಿಂಗಳು ತಿಂಗಳು ಎಷ್ಟು ಹಣವನ್ನು ಪಾವತಿ ಮಾಡ್ತಾ ಇದ್ರಿ, ಅಂದರೆ ನೀವು ಸಿಲಿಂಡರ್ನ ಪಡಿಬೇಕಾದ್ರೆ ಎಷ್ಟು ಹಣವನ್ನು ಕೊಡ್ತಾ ಇದ್ರಿ, ಸೊ ಅಷ್ಟೇ ಹಣವನ್ನು ಇಲ್ಲಿ ಕೊಡಬೇಕಾಗುತ್ತೆ. eKYC ಮಾಡಿಸುವುದರಿಂದ ಯಾವೆಲ್ಲ ಲಾಭಗಳು ಸಿಗುತ್ತೆ? ಹಾಗಾದ್ರೆ ಕಡ್ಡಾಯವಾಗಿ LPG gas ಕನೆಕ್ಷನ್ನ ಪಡೆದುಕೊಂಡಂತವರು eKYC ಯಾಕೆ ಮಾಡಿಸಬೇಕು ಅಂತ ಕೇಳಿದ್ರೆ, eKYC ನೀವು ಯಾಕೆ ಮಾಡಿಸಬೇಕು ಅಂತ ಇಲ್ಲಿ ಮಾಹಿತಿನ ತಿಳಿದುಕೊಳ್ಬಹುದು. ಸೊ ಯಾಕೆ ಅಂತ ಹೇಳಿದ್ರೆ, ನೀವು ಕನೆಕ್ಷನ್ನ ಪಡಿಬೇಕಾದ್ರೆ, ಅಂದ್ರೆ LPG gas ಕನೆಕ್ಷನ್ನ ಪಡಿಬೇಕಾದ್ರೆ, ಸೊ ನೀವು ಕೊಟ್ಟಿರುವಂಥ ವಿವರಗಳಲ್ಲಿ ಏನಾದರೂ ತಪ್ಪಾಗಿತ್ತು ಅಥವಾ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ವಿವರಗಳು ಏನಾದರೂ ತಪ್ಪಾಗಿತ್ತು ಅಂತಂದ್ರೆ ನಿಮಗೆ ಸಬ್ಸಿಡಿ ರೂಪದಲ್ಲಿ ಬರುವಂಥ ಹಣ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಜಮಾ ಆಗ್ತಾ ಇರಲ್ಲ. ಸೊ ಇದಕ್ಕೆ ಕಾರಣ ಏನು ಅಂತಂದ್ರೆ, ನೀವು ಒಂದು ಪಾಸ್ಬುಕ್ನ ಕೊಟ್ಟಿರ್ತೀರ. ಸೊ ಆ ಪಾಸ್ಬುಕ್ನಲ್ಲಿ ಇರುವಂಥ ವಿವರಗಳು ತಪ್ಪಾಗಿತ್ತು ಅಂತಂದ್ರೆ ನಿಮಗೆ eKYC ಮಾಡುವುದರಿಂದ ಅದು ಸರಿಯಾಗುತ್ತೆ ಅಂತ ಇಲ್ಲಿ ಮಾಹಿತಿನ ಹೊರಡಿಸಿದ್ದಾರೆ. ಅಂದರೆ eKYC ಮಾಡಿದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಒಂದು ಬ್ಯಾಂಕ್ ಅಕೌಂಟಿಗೆ ಇಲ್ಲಿ ಹಣವನ್ನು ಸಬ್ಸಿಡಿ ರೂಪದಲ್ಲಿ ವರ್ಗಾವಣೆ ಮಾಡ್ತಾರೆ ಅಂತ ನೀವು ಇಲ್ಲಿ ಮಾಹಿತಿನ ತಿಳಿದುಕೊಳ್ಬೋದು. ಸೊ ಎರಡನೇದಾಗಿರುವಂಥದ್ದು, ಕೆಲವರು ಗ್ಯಾಸ್ ಕನೆಕ್ಷನ್ ಅಥವಾ LPG ಕನೆಕ್ಷನ್ನ ಎರಡೆರಡು ಅಥವಾ ಮೂರು ಮೂರು ಕನೆಕ್ಷನ್ನ ಪಡೆದುಕೊಂಡಿರ್ತಾರೆ. ಸೊ ಅಂಥವರ ಒಂದು ಗ್ಯಾಸ್ ಕನೆಕ್ಷನ್ನ ಇಲ್ಲಿ ರದ್ದು ಮಾಡ್ತಾರೆ ಅಂತ ಹೇಳಿದ್ದಾರೆ. ಆನ್ಲೈನ್ ಮುಖಾಂತರ eKYC ಮಾಡ್ಬೋದಾ ಅಂತ ಕೇಳಿದ್ರೆ, ನೀವು ಇಲ್ಲಿ ಆನ್ಲೈನ್ ಮುಖಾಂತರನೂ ಕೂಡ eKYCನ ಮಾಡ್ಬೋದು. ಇಂಡಿಯನ್ ಗ್ಯಾಸ್ ಆಗಿರ್ಬೋದು ಅಥವಾ HP ಗ್ಯಾಸ್ ಆಗಿರ್ಬೋದು ಅಥವಾ ಭಾರತ್ ಗ್ಯಾಸ್ ಕನೆಕ್ಷನ್ ಆಗಿರ್ಬೋದು. ಸೊ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಕನೆಕ್ಷನ್ ನೀವು ಪಡೆದುಕೊಂಡಿದ್ರೆ ನೀವು ಆನ್ಲೈನ್ ಮುಖಾಂತರನೂ ಕೂಡ eKYCನ ಮಾಡ್ಬೋದು. ಸೊ ಅದು ಯಾವ ರೀತಿಯಾಗಿ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊಂಡಿದ್ದೀನಿ. ಸೊ ಇಷ್ಟವಾಗಿತ್ತು ಅಂತಂದರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.